R C B ತಂಡಕ್ಕೆ ಎಂಟ್ರಿ ಕೊಟ್ಟ ವಿಶ್ವದ number one wicket keeper Tim Seifert R C B ತಂಡಕ್ಕೆ ಎಂಟ್ರಿ. ಯಾರ ಜಾಗದಲ್ಲಿ ನಿಮಗೆ ಗೊತ್ತಾ? ಕೇಳಿದ್ರೆ ಶಾಕ್ ಆಗೋದಂತೂ guarantee. I P L two thousand twenty five R C B remaining ಮ್ಯಾಚಸ್ಗೆ ಈ ಆಟಗಾರ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ಹೊರಗೆ ಹೋಗಬೇಕಾಗುತ್ತೆ. Jacobs Bethell remaining I P L matches ಇರೋದಿಲ್ಲ. ಅವ್ರ ಜಾಗದಲ್ಲಿ tim ಸೈಫರ್ಟ್, ನ್ಯೂಜಿಲೆಂಡ್ ತಂಡದ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಪ್ರೆಸೆಂಟ್ಲಿ ವಿಶ್ವದ ನಂಬರ್ ಒನ್ ಫಾರ್ಮಲ್ಲಿರೋ ವಿಕೆಟ್ ಕೀಪರ್ ಅಂತಲೇ ಹೇಳ್ಬೋದು. Welcome to R C B, Tim Seifert. New Zealand ತಂಡದ ವಿಕೆಟ್ ಕೀಪರ್, ಒಳ್ಳೆ ಪ್ಲೇಯರು, ಎಲ್ಲ ಕಡೆ ಕೂಡ ಶಾಟ್ಸ್ ಇದೆ. Tim Seifert R C B ತಂಡಕ್ಕೆ ಎಂಟ್ರಿ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಟಿ ಟ್ವೆಂಟಿ ಅಂತೂ ಸೂಪರಾಗಿ ಆಡಿದ್ದಾರೆ. ಐದು match, two forty nine runs, sixty two point two five average, two nought seven strike rate, ninety seven highest. Two thousand twenty five ಒಳ್ಳೆ ಫಾರ್ಮಲ್ಲಿದ್ದಾರೆ ಅಂತ ಆರ್ ಸಿ ಬಿ ತಂಡ ತೊಗೊಂಡಿದ್ದಾರೆ. ನಿಮಗೆ ಗೊತ್ತು, ಬೆತಲ್ ಇಲ್ಲ ಅಂದರೆ ಫಿಲಿಪ್ ಸಾಲ್ಟ್ ಓಪನಿಂಗ್ ಮಾಡೇ ಮಾಡ್ತಾರೆ. ಬೆತಲ್ನ ಮಿಸ್ ಮಾಡ್ಕೋತೀವಿ. Tim Seifert R C B ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಗುಡ್ ನ್ಯೂಸ್. ವಿಕೆಟ್ ಕೀಪಿಂಗ್ ಯಾರು ಯಾರು ಮಾಡ್ತಾರೆ ಅಂತ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಜಿತೇಶ್ ಶರ್ಮಾ ಮಾಡೇ ಮಾಡ್ತಾರೆ, ಜೊತೆಗೆ tim ಸೈಫರ್ಟ್ ಕೂಡ ಇದ್ದೇ ಇರ್ತಾರೆ. ಇದು ಬೆಂಕಿ ಆದಂಥ ಅಪ್ಡೇಟು. ಪ್ರೆಸೆಂಟ್ಲಿ ವಿಶ್ವದ ನಂಬರ್ ಒನ್ ಫಾರ್ಮಲ್ಲಿರೋ wicket keeper R C B ತಂಡಕ್ಕೆ ಎಂಟ್ರಿ. ಎಲ್ಲ ಕಡೆ ಕೂಡ ಚೆನ್ನಾಗಿ ಮಾಡ್ತಾರೆ, ಆರ್ ಸಿ ಬಿ ತಂಡಕ್ಕೂ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ ನಂಬಿಕೆ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆರ್ ಸಿ ಬಿ ತಂಡಕ್ಕೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.